ಇನ್ನು ಉಳಿದದೆಲ್ಲ ಅವರೇ ಇಟ್ಕೊತಾರೆ. ಎಂಬತ್ತ ಆರು ಪೈಸೆ ಅವರೇ ಇಟ್ಕೊಳ್ತಾರೆ. ನಾವು ತೆರಿಗೆ ವಸೂಲು ಮಾಡಿಕೊಡ್ತಕ್ಕಂಥದ್ದು. ನಮಗೆ ಕೇಂದ್ರ ಸರ್ಕಾರ ಹದಿನೈದನೇ ಹಣಕಾಸಿನ ಆಯೋಗದಿಂದ ದೊಡ್ಡ ಅನ್ಯಾಯ ಆಯಿತು. ಯಾಕೆಂದರೆ ಪ್ರತಿ ವರ್ಷ ಐದು ವರ್ಷಕ್ಕೊಮ್ಮೆ ತೆರಿಗೆ ನಾವು ಏನು ಕಲೆಕ್ಟ್ ಮಾಡ್ತೀವಿ, ಆ ತೆರಿಗೆನಲ್ಲಿ ಕೇಂದ್ರ ಸರ್ಕಾರಕ್ಕೆ ಎಷ್ಟಿರಬೇಕು, ರಾಜ್ಯಗಳಿಗೆ ಎಷ್ಟಿರಬೇಕು ಅಂತೇಳಿ ಫೈನಾನ್ಸ್ ಕಮಿಷನ್ನು ಶಿಫಾರಸ್ ಮಾಡ್ತದೆ. ಅದರ ಪ್ರಕಾರ ಹದಿನಾಲ್ಕನೇ ಹಣಕಾಸಿನ ಆಯೋಗದಲ್ಲಿ ನಮಗೆ ಪರಿಸ್ಥಿತಿ ಚೆನ್ನಾಗಿತ್ತು. ಆದರೆ ಹದಿನೈದನೇ ಹಣಕಾಸು ನರೇಂದ್ರ ಮೋದಿಯವರು ಬಂದ ಮೇಲೆ ಆಗಿರ್ತಕ್ಕಂಥದ್ದು. ಈ ಹದಿನೈದನೇ ಹಣಕಾಸಿನ ಆಯೋಗದಿಂದ ನಮಗೆ ನಷ್ಟ ಆಯಿತು. ಈ ನಷ್ಟದ ಪರಿಹಾರಕ್ಕೋಸ್ಕರ ಹದಿನೈದನೇ ಹಣಕಾಸಿನವರು ಐದು ಸಾವಿರದ ನಾಲ್ಕುನೂರ ತೊಂಬತ್ತ ಐದು ಕೋಟಿ ರೂಪಾಯಿಗಳನ್ನು ನಮಗೆ ವಿಶೇಷ ಅನುದಾನವಾಗಿ ಕೊಟ್ಟಿದ್ರು. ಇವರೆಲ್ಲ ಬಹುಶಃ ಬಹಳ ಜನ ಎಂ ಪಿಗಳು ಕರ್ನಾಟಕದಿಂದ ಗೆದ್ದೋಗಿದ್ದಾರೆ ಬಿಜೆಪಿಯಿಂದ. ಹೇಳ್ಬೇಕು ಅವರು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಲಿಲ್ಲ. ಒಂದು ದಿನ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ, ಆರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಬೆಂಗಳೂರು ನಗರದಲ್ಲಿ, ಪೆರಿಫೆರಲ್ ರಿಂಗ್ ರೋಡ್ಗೆ ಮುನ್ನೂ ಮೂರು ಸಾವಿರ ಕೋಟಿ, ಒಟ್ಟು ಆರು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ರು. ಒಟ್ಟು ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಇವತ್ತಿನವರೆಗೂ ಒಂದು ರೂಪಾಯಿ ಕೊಡಲಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ, ಭದ್ರಾ ಮೇಲ್ದಂಡೆ ಯೋಜನೆ ನಿರ್ಮಲಾ ಸೀತಾರಾಮನ್ ತಮ್ಮ ಆಯವ್ಯಯದಲ್ಲಿ ಹೇಳಿದ್ರು. ಆಯವ್ಯಯ ಮಂಡಿಸಿದಾಗ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಆಯವ್ಯಯ ಮಂಡಿಸಿದಾಗ ಹೇಳಿದ್ರು, ನಾವು ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಯನ್ನ ಭದ್ರಾ ಮೇಲ್ದಂಡೆ ಯೋಜನೆಗೆ ಕೊಡ್ತೀವಿ. ಅದು ಬಜೆಟ್ ಅನೌನ್ಸ್ಮೆಂಟ್, ಬಜೆಟ್ ಘೋಷಣೆ. ಆದರೆ ಇವತ್ತಿನವರೆಗೆ ಒಂದು ರೂಪಾಯಿ ಕೊಡಲಿಲ್ಲ. ನಾನು ನಾಲ್ಕೈದು ಸಾರಿ ಭೇಟಿ ಮಾಡಿ ಪ್ರಧಾನಮಂತ್ರಿಗಳಿಗೆ, ಶಾ, ಅಮಿತ್ ಶಾ ಅವರಿಗೆ, ನಿರ್ಮಲಾ ಸೀತಾರಾಮನ್ ಅವರಿಗೆ ಭೇಟಿ ಮಾಡಿ ಹೇಳಿದೆ, ಅಮ್ಮ ಕರ್ನಾಟಕಕ್ಕೆ ಕೊಡಿ, ಇವತ್ತಿನವರೆಗೆ ಕೊಟ್ಟಿಲ್ಲ. ಇಷ್ಟಾದರೂ ಕೂಡ ಇಷ್ಟಾದರೂ ಕೂಡ ಮುನ್ನೂರ ಎಪ್ಪತ್ತ ಜೆ ಜೆ ಐದು ಸಾವಿರ ರೂಪಾಯಿಗಳನ್ನು ಕೊಟ್ಟಿದ್ದೇನೆ.
ಕೋಟಿ
ಐದು ಸಾವಿರ ಕೋಟಿ, ಐದು ಸಾವಿರ ಕೋಟಿ ರೂಪಾಯಿಗಳನ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮತ್ತು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ.
ಅಂಜನಾದ್ರಿಗೆ ಹದಿಮೂರು ಸಾವಿರ ಕೋಟಿ ಸರ್, ಹದಿಮೂರು ಸಾವಿರ ಕೋಟಿ ಸರ್.
ಆ
ಇಪ್ಪತ್ತೆಂಟು ತಿಂಗಳಲ್ಲಿ ಹದಿಮೂರು ಸಾವಿರ ಕೋಟಿ ತಾವು ಕೊಟ್ಟಿದ್ದೀರಿ.
ಇಲ್ಲಿವರೆಗೆ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳನ್ನ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿದ್ದೇನೆ. ಹದಿಮೂರು ಸಾವಿರ ಕೋಟಿ ರೂಪಾಯಿಗಳನ್ನ. ಹೇಳಿ, ಈಗ ನೀವು ಹೇಳಿ, ನಾವು ಅನ್ಯಾಯ ಮಾಡ್ತಾ ಇದ್ದೀವ? ನಮ್ಮ ಉದ್ದೇಶ ಸಮಾಜದ ಕಟ್ಟಕಡೆಯ ಮನುಷ್ಯ ಸರ್ವರಿಗೂ ಸಮಪಾಲು ಸಿಗ್ಬೇಕು, ಸಮಬಾಳು ಸಿಗ್ಬೇಕು, ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದವ್ರು ಯಾರು? ಯಾರ್ರೀ? ರಾಯರೆಡ್ಡಿ, ಯಡಿಯೂರಪ್ಪ ಮಾಡಿದ್ನ? ಬಸವರಾಜ ಬೊಮ್ಮಾಯಿ ಮಾಡಿದ್ರ? ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರ ಫೋಟೋ ಇರಬೇಕು ಅಂತೇಳಿ ತೀರ್ಮಾನ ಮಾಡಿ ಆದೇಶ ಮಾಡಿದವರು ಕಾಂಗ್ರೆಸ್ ಸರ್ಕಾರ, Siddaramaiah ನವರ ಸರ್ಕಾರ. ಬಿಜಾಪುರದ ಮಹಿಳಾ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಅಂತ ನಾಮಕರಣ ಮಾಡಿದವರು ಯಾರು? ಯಡಿಯೂರಪ್ಪ ಅಲ್ಲ, ಬಸವರಾಜ ಬೊಮ್ಮಾಯಿ ಅಲ್ಲ. ಯಾವ ನೈತಿಕತೆ ಇದೆ ಇವರಿಗೆ ಮಾತಾಡ್ಲಿಕ್ಕೆ? ಯಾವ ನೈತಿಕತೆ ಇದೆ ಇವರಿಗೆ? ಯಾವುದೇ ನೈತಿಕತೆ ಇಲ್ಲದೇನೆ ಅಧಿಕಾರದಲ್ಲಿದ್ದಾಗ ಲೂಟಿ ಹೊಡ್ಕೊಂಡು ರಾಜ್ಯನೆಲ್ಲ ದಿವಾಳಿ ಮಾಡಿ ರಾಯರೆಡ್ಡಿ ಹೇಳಿದ್ದಾರೆ, ಎರಡ್ ಸಾವಿರದ ಹದಿನೇಳು ಕೋಟಿ, ಎರಡು ಇನ್ನೂರ ಹದಿನೇಳು ಲಕ್ಷ ಕೋಟಿ, ಆ
ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಕೋಟಿ ಅಪ್ರೂವ್ ಮಾಡಿದ್ರು. ಇಪ್ಪತ್ತೆರಡು ಸಾವಿರ ಕೋಟಿ ಪೆಂಡಿಂಗ್
ಇನ್ನೂರ ಹದಿನೇಳು ಲಕ್ಷ ಕೋಟಿ
ಎರಡು ಲಕ್ಷ ಇಪ್ಪತ್ತ ಇಪ್ಪತ್ತೇಳು ಸಾವಿರ ಕೋಟಿ ಅಪ್ರೂವ್ ಮಾಡಿದ್ರು.
ಅಪ್ರೂವ್ ಮಾಡಿದ್ರು, ದುಡ್ಡಿಲ್ದೇನೆ ದುಡ್ಡಿಲ್ದೇನೆ. ಒಂದು ಲಕ್ಷದ ಎಪ್ಪತ್ಮೂರು ಸಾವಿರ ಕೋಟಿ, ಒಂದು ಲಕ್ಷದ ಎಪ್ಪತ್ಮೂರು ಸಾವಿರ ಕೋಟಿ ಎಂ ಎಲ್ ಎಗಳಿಗೆಲ್ಲ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ದುಡ್ಡೇ ಇಲ್ಲ, ದುಡ್ಡೇ ಇಲ್ಲ.
No budget provision.
ಅವನ್ನೆಲ್ಲ ನಮ್ಮ ತಲೆ ಮೇಲೆ ಒರೆಸ್ಬಿಟ್ಟು ಹೋದ್ರು.
ಅಲ್ಲಿ
ನಮ್ಮ ತಲೆ ಮೇಲೆ ಹೊತ್ಬಿಟ್ಟು ಹೋದ್ರು. ಅದನ್ನೆಲ್ಲ ತೀರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಬಿದ್ದಿದೆ. ಅವೆಲ್ಲ ನೀರುಂಥದ್ದು. ಇವತ್ತು ಅಪ್ಪರ್ ಕೃಷ್ಣಕ್ಕೆ ಅಪ್ಪರ್ ಕೃಷ್ಣಕ್ಕೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಸಾವಿರ ಕೋಟಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಕೋಟಿಯನ್ನ ನಾವು ಮಾಡ್ತೇವೆ, ರೈತರಿಗೆ ಪರಿಹಾರ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇನೆ. ಈ ಸಾರಿ ಮಳೆ ಆಯಿತು, ಮಳೆ ಜಾಸ್ತಿ ಆಗಿದೆ. ಹೆಚ್ಚಾಗಿ ತೊಂಬತ್ತೈದು ಪರ್ಸೆಂಟ್ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಆಗಿದೆ. ತೊಂಬತ್ತೈದು ಪರ್ಸೆಂಟ್ ಉತ್ತರ ಕರ್ನಾಟಕ ಸುಮಾರು ಹತ್ತು ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಬೆಳೆ ಹಾನಿಯಾಗಿದೆ. ನಾವು ತೀರ್ಮಾನ ಮಾಡಿದ್ದೀವಿ. ನಾನು ನಾಲ್ಕು ಜಿಲ್ಲೆಗಳಲ್ಲಿ ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ. ಬೀದರ್, ಯಲಬುರ್ಗಾ, ಯಾದಗಿರಿ ಮತ್ತು ವಿಜಯಪುರ, ನಾಲ್ಕು ಜಿಲ್ಲೆಗಳನ್ನು ಮಾಡಿದೆ. ಅವತ್ತು ಘೋಷಣೆ ಮಾಡಿದೆ, ಘೋಷಣೆ ಮಾಡಿದ್ದೀನಿ ಎಂಟು ಸಾವಿರದ ಐನೂರು ಕೋಟಿ, ಎಂಟು ಸಾವಿರದ ಐನೂರು ರೂಪಾಯಿ, ಎಂಟು ಸಾವಿರದ ಐನೂರು ರೂಪಾಯಿಯನ್ನ ಹೆಚ್ಚುವರಿಯಾಗಿ ಕೊಡ್ತೇನೆ. ಎನ್ ಡಿ ಆರ್ ಎಫ್ನಲ್ಲಿ ಬರೋದ್ರ ಜೊತೆಗೆ ಪ್ರತಿ ಖುಷ್ಕಿ ಜಮೀನಿಗೆ, ನೀರಾವರಿ ಜಮೀನಿಗೆ, ಬಹುಬೆಳೆಗೆ ಎಂಟು ಸಾವಿರದ ಐನೂರು ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿದ್ದೇನೆ. ಖುಷ್ಕಿ ಒಂದು ಎಕರೆ ಖುಷ್ಕಿ ಜಮೀನುನಲ್ಲಿ ಯಾರು ಬೆಳೆ ಹಾನಿಯಾಗಿದೆ ಅವರಿಗೆ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಹೆಕ್ಟೇರ್ ಪ್ರದೇಶಕ್ಕೆ ಹದಿನೇಳು ಸಾವಿರ ಹದಿನೇಳು ಸಾವಿರ ರೂಪಾಯಿ ಬರ್ತದೆ. ನೀರಾವರಿ ಜಮೀನಿಗೆ ಒಂದು ಹೆಕ್ಟೇರ್ ಜಮೀನಿಗೆ ಬೆಳೆ ಹಾನಿ ಆಗಿದ್ರೆ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಬರ್ತದೆ. ಜೊತೆಗೆ ಮಲ್ಟಿ ಪೆರೇನಿಯಲ್ ಕ್ರಾಪ್ಸ್ ಇವಕ್ಕೆ ಬೆಳೆ ಹಾನಿಯಾಗಿದ್ರೆ ಒಂದು ಹೆಕ್ಟೇರ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಬರ್ತದೆ. ಮೂವತ್ತೊಂದು ಸಾವಿರ ರೂಪಾಯಿ ಬರ್ತದೆ. ಇದನ್ನ ಯಾರು ಕೊಡ್ತಾರೆ? ನಮ್ಮ ಸರ್ಕಾರ ಅಲ್ಲ. ದಿವಾಳಿ ಆಗಿರೋ ಸರ್ಕಾರದಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ? ದುಡ್ಡಿಲ್ಲದೆ ಹೋದ್ರೆ ಕೊಡೋದಕ್ಕೆ ಸಾಧ್ಯನಾ? ನಾನು ಘೋಷಣೆ ಮಾಡಿದ್ದೀನಿ, ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗಳು
Per capita per capita income per capita
ಹಾ ಈ ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ ಮೇಲೆ ಅನೇಕ ತಜ್ಞರ ಅಭಿಪ್ರಾಯಗಳು, ವರದಿಗಳು ಬಂದಿದ್ದಾವೆ. ಅವೆಲ್ಲ ಹೇಳಿದ್ದಾರೆ. ಇವತ್ತು ಪರ್ ಕ್ಯಾಪಿಟಾ ಇನ್ಕಮ್, ತಲಾ ಆದಾಯ ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ Karnataka number one, Karnataka number one ತಲಾ ಆದಾಯದಲ್ಲಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಇತ್ತು. ಇವತ್ತು ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿ. ಜನರ ಕೈಗೆ ದುಡ್ಡು ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಹಣ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದು. ಅದು ಮಾಡೋದ್ರಿಂದ ಉತ್ಪಾದನೆನೂ ಜಾಸ್ತಿ ಆಯಿತು, ಉದ್ಯೋಗನೂ ಜಾಸ್ತಿ ಆಯಿತು, ಮತ್ತೆ ತೆರಿಗೆನೂ ಕೂಡ ಜಾಸ್ತಿ ರಾಜ್ಯಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಅದರಿಂದ ನಾವು ಇವತ್ತು ಕರ್ನಾಟಕ ರಾಜ್ಯ ಸುಸ್ಥಿರವಾಗಿದೆ ಅಂತಕ್ಕಂಥದ್ದು ತಾವೆಲ್ಲ ತಿಳ್ಕೋಬೇಕಾಗ್ತದೆ. ನಾವು ಏನು ಕೊಟ್ಟಿದ್ದೀವಿ ಮಾತುಗಳನ್ನ, ಆ ಮಾತುಗಳನ್ನ ತಪ್ಪದೆ ನಡೆಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ, ನುಡಿದಂತೆ ನಡೀತೇವೆ, ಮಾತು ಕೊಟ್ಟಂತೆ ನಡೀತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನೀವೇನು ವಿಶ್ವಾಸ ಇಟ್ಟಿದ್ರಿ, ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡಿದ್ರಿ, ನಾವು ಎಲ್ಲ ಈ ರಾಜ್ಯದ ಎಲ್ಲ ಬಡವರಿಗೆ, ಯಾವುದೇ ಧರ್ಮ, ಯಾವುದೇ ಜಾತಿ ಸೇರಿರ್ತಕ್ಕಂಥ ಬಡವರು, ಯಾವುದೇ ಪಕ್ಷಕ್ಕೆ ಸೇರಿರ್ತಕ್ಕಂಥ ಬಡವರು, ಬಿಜೆಪಿ ಬಡವರು ನಮ್ಮ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಿಲ್ವಾ? ಆ? ಹಿಂದೂಗಳಾಗಿಲ್ವಾ? ಮುಸಲ್ಮಾನರಾಗಿಲ್ವಾ? ಕ್ರಿಶ್ಚಿಯನ್ರಾಗಿಲ್ವಾ? ಜೈನರಾಗಿಲ್ವಾ? ಬೌದ್ಧರಾಗಿಲ್ವಾ? ಎಲ್ಲ ಆಗಿದ್ದಾರೆ. ಅದರಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಸಮಾನತೆಯನ್ನು ಹೋಗಲಾಡಿಸಬೇಕು, ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಏನು ಬಸವಣ್ಣವರು ಹೇಳಿದ್ರು, ವರ್ಗರಹಿತ ಜಾತಿರಹಿತ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಮೌಢ್ಯಗಳು ಇಲ್ಲದೇ ಇರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಮೂಢನಂಬಿಕೆಗಳು ಇಲ್ಲದೇ ಇರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಆಮೇಲೆ ಯಲಬುರ್ಗಾದಲ್ಲಿ ಕೆರೆ ತುಂಬಿಸ್ತಕ್ಕಂಥ ಕೆಲಸ ನೀನ್ ನೀನ್ ಬರ್ಕೊಟ್ಟ ಆ
ಜಮೀನಿಂದ ಇನ್ಫ್ಲೂಯೆನ್ಸ್ ಮಾಡಿದ್ರು ಅದೊಂದು ಮಾಡ್ಬಿಡಿ ಸರ್. ನೈನ್ ಸೆವೆಂಟಿಯಿಂದ ಸಿಕ್ಸ್ ಫಿಫ್ಟಿ ತಂದಿದೆ.
ಯಲಬುರ್ಗಾ ತಾಲೂಕು ಅಲ್ಲಿ ನದಿ ಇಲ್ಲ ಅಂತ ಹೇಳಿ ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನ ಸುಮಾರು ಆರ್ನೂರ ಐವತ್ತು ಕೋಟಿ,
ಸರಿ, ತಂದು ನೈನ್ ಸೆವೆಂಟಿ ಇತ್ತು sir.
ಮೂವತ್ನಾಲ್ಕು ಕೆರೆಗಳು ಅದನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ.
Thank you sir, thank you, thank you sir.
ನೋಡಿ, ಇವೆಲ್ಲ ಈಗ ಗಂಗಾವತಿನಲ್ಲಿ ಕೆರೆ ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹೌದು ಸರ್, ಮಾಡಿ.
ಆ
ಈಗ ಆಗಿದೆ ಸರ್, ಆಗಿದೆ ಸರ್, ಈಗ ಓಪನಿಂಗ್ ಆಗಿದೆ.
ಆಗಿದೆಯಲ್ಲ
ಹೌದು ಸರ್, ಗಂಗಾವತಿ
ಇವೆಲ್ಲ. ಏನ್ರಪ್ಪ ಏ ಎಂ ಡಿಗಳು,
ಮಾಡಿದೆ
ಗಂಗಾವತಿನಲ್ಲಿ ಕೆರೆ ತುಂಬಿಸ್ತಕ್ಕಂಥದ್ದು ನೀವೇ ಮಾಡ್ತಾ ಇದ್ದೀರಾ?
ಇಲ್ಲ ಸರ್, ಕೆ
ಆ
ಕೊಪ್ಪಳ ಏತ ನೀರಾವರಿ ಇಬ್ಬರು ಮಾಡಿದೆ. ಮುಕ್ ಮುಕ್ಕುಂಪಿ ಇದು ಉದ್ಘಾಟನೆ ಆಗ್ತದೆ ಸರ್ ಈಗ.
ಉದ್ಘಾಟನೆ ಆಯ್ತಲ್ಲ ಇವತ್ತು.
ಇವತ್ತು ಇವತ್ತು ಹೌದು ಸರ್, ಶಂಕುಸ್ಥಾಪನೆ.
ತಾವೇ announce sir six fifty crores.
one Fifty three ಇದ್ರಾಗಿತ್ತು ಸರ್ ಶಂಕುಸ್ಥಾಪನೆ ಇಂದ್ರಿಗೆ ಕೆರೆ ಸರ್, ಒಂದು ಗಂಗಾವತಿ ಒಂದು ಇನ್ನೊಂದು ಇ- ಇವತ್ತು ಈ ಶಂಕುಸ್ಥಾಪನೆ ಆಗಿದೆ ಇವತ್ತು, ಅಂದ್ರೆ ಮುಕ್ಕುಂಪಿ ಕೆರೆ.
ಆ ಮುಕ್ಕುಂಬಿ ಕೆರೆ ಶಂಕುಸ್ಥಾಪನೆ ಮಾಡಿದ್ದೇವೆ. ಆದ್ರಿಂದ ಯಾವ್ದಾದ್ರು ಅಭಿವೃದ್ಧಿ ಕೆಲಸಗಳು ನಿಲ್ಲಿಸಿದೀವ? ಕಾಂಗ್ರೆಸ್ ಸರ್ಕಾರ ಮಾತ್ರ. ಈಗ ನಾನು ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಾಗ ಏನ್ ರಸ್ತೆಗಳಿಗೆಲ್ಲ ನಾವು ಮಾಡಿದ್ದೋ ಆ ರಸ್ತೆಗಳು ಬಿಟ್ಟರೆ ಮತ್ತೆ ಒಂದು ಇಡೀ ಮಣ್ಣು ಕೂಡ ಹಾಕಿಲ್ಲ ರಸ್ತೆಗಳಿಗೆ, ಒಂದು ಇಡೀ ಮಣ್ಣು ಕೂಡ ಹಾಕಿಲ್ಲ. ಇವರು ಮನೆ, ಇವರು ಬಿಜೆಪಿಯವರು ಮನೆ ಇದ್ದಾರಲ್ಲ, ಇವರು ಇವರು ಬರೀ ಸುಳ್ಳು ಹೇಳ್ಕೊಂಡು ಅಪಪ್ರಚಾರ ಮಾಡ್ಕೊಂಡು ಅಪ ಸುಳ್ಳು, ಬರೀ ಸುಳ್ಳು ಹೇಳೋದು ಅಷ್ಟೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.